ಚಪ್ಪಾಳೆ, ಚಪ್ಪಾಳೆ ಬರಲಿ. ಪೋಸ್ಟರ್ ಬಿಡುಗಡೆ ಸಮಾರಂಭ.
ಒಂದು ನಿಮಿಷ, ಅವರು ಸರ್, ಸ್ವಲ್ಪ ಡೌನ್ ಮಾಡಿ. ಹಾಂ, ಪ್ರಥಮ ಇಲ್ಲಿ.
Yes, start camera. Rolling. Action.
ಗೆಲುವಿನ ಹೆಜ್ಜೆ, all the best. Thank you, ma'am.
ಅಪ್ಪ, ಅಪ್ಪ, ನಾನು ನಿನ್ ಥರ ಹೀರೋ ಆಗ್ಬೇಕಪ್ಪ.
ಅಯ್ಯೋ ಸುಮ್ಮನಿರೋ, ಮಧ್ಯೆ ನಿಮ್ಮ ಅಮ್ಮಂಗೆ ಇಷ್ಟ ಇಲ್ಲ, ಅವ್ಳ ಮುಂದೆನೇ ಹೇಳ್ತೀಯಲ್ವೋ?
ಜಾಸ್ತಿ ಮಾತಾಡಬೇಡಿ, ಮೊದಲು ಕೆಲಸ ಇದೆ, ಅದನ್ನ ನೋಡಿ ಇಬ್ರು.
ಸಾಹಿರಾ.
ಡೌನ್ ಮಾಡಮ್ಮ. ರೆಡಿ. ಇಲ್ಲಿ ಇಲ್ಲಿ ಒಂದು ನಿಮಿಷ ಹಂಗೆ ಇರಿ.
ಹಂಗೆ ತಗೊಂಬಿಡ್ತೀನಿ ನಂಗೆ ಅಲ್ಲಿ ಇದೇ ಎಡಿಟಿಂಗಲ್ಲಿ ಈಸಿ ಆಗುತ್ತೆ.
ರೇಖಾ ಮೇಡಮ್ ಇಲ್ಲಿ. ಸರ್, ಇಲ್ಲಿ ನೋಡಪ್ಪ.
Pooja. Spoorthi.
Spoorthi.
Ready ready. ಪ್ರಥಮ ಇಲ್ಲಿ ಕೆಳಗಡೆ.
Baby Pooja.
First of all, Rekha ಅವ್ರಿಗೆ ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಬ್ಯಾಂಕ್ ಜನಾರ್ದನ್ ಸರ್, ನಿಮ್ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾನೇ ಖುಷಿ ಆಗುತ್ತೆ ನಿಮ್ ನೋಡಿ. ಯಾವಾಗ ತುಂಬಾ ಪಾಸಿಟಿವ್ ಆಗಿರ್ತೀರಾ, ಯಾವಾಗ ನಿಮ್ ಒಳ್ಳೆ ಓರ, ಒಳ್ಳೆ ಎನರ್ಜಿ. ನಿಮ್ಗಿಂತ ನಾವು ತುಂಬಾ ಕಲ್ತಿದ್ದೀವಿ. ನಮ್ಮ ಸಣ್ಣ ಪ್ರೊಡಕ್ಷನ್ ಉಪ್ಪಿ 2ನಲ್ಲಿ ಕೂಡ ಭಾಗವಹಿಸಿದ್ದೀರಾ, ನನ್ನ ಫಸ್ಟ್ ಪ್ರೊಡಕ್ಷನ್ ಅಲ್ಲಿ.
ದೊಡ್ಡ ಪ್ರೊಡಕ್ಷನ್.
ಬಟ್ ಒಂದು ಫ್ಯಾಮಿಲಿ ತರ ಆಗ್ಬಿಟ್ವಿ ಅವಾಗ. ತುಂಬಾ ಮಿಸ್ ಮಾಡ್ಕೊಂತೀವಿ. ನೆಕ್ಸ್ಟ್ ಪ್ರೊಡಕ್ಷನ್ ಅಲ್ಲಿ ಖಂಡಿತ ಏನೋ ಭೇಟಿ ಆಗೋಣ. ಅಂಡ್ ಅಫ್ಕೋರ್ಸ್ ಪ್ರಥಮ್ ಅವರು ನೋಡಿದ್ರೇನೆ ಲೈಕ್ ನಮ್ಮ ಎನರ್ಜಿ 100% ಇಂದ 1000% ಆಗ್ಬಿಡುತ್ತೆ. ಆಕ್ಚುಲಿ ನಾವೇನೋ ಮಾಡಕ್ ಬೇಕಾಗಿಲ್ಲ, ಅವ್ರ ಪಕ್ಕದಲ್ಲಿ ನಿಂತಿದ್ರೇನೆ ಸಾಕು, ಮಾತುಗಳು ಸ್ಟಾರ್ಟ್ ಆಗುತ್ತೆ. ಅದು ಅಷ್ಟು ಎನರ್ಜಿ ಇದೆ ಅವ್ರಿಗೆ. ಟಚ್ ವುಡ್, ಹಾಗೆ ಇರಿ. 1000% ಎನರ್ಜಿ ಯಾವಾಗ ನಿಮ್ಮಲ್ಲಿ ಇರಲಿ, ಹೀಗೆ ಇರಿ. God bless you always. Thank you for making us laugh always. ಅದು ತುಂಬಾ ದೊಡ್ಡ ಇಂಪಾರ್ಟೆಂಟ್ ಜವಾಬ್ದಾರಿ ಅಲ್ವಾ, to make people laugh, because ನಾವು ಯಾವಾಗ ಸ್ಟ್ರೆಸ್ ಅಲ್ಲಿ ಇರ್ತೀವಿ.
ನಾನು ನಿಮ್ಗೆ ಅವತ್ತೇ ಹೇಳಿದೆ ಮೇಡಮ್, ನೀವು ಬಾಹುಬಲಿ ಫಿಲ್ಮ್ ರಾಜಮಾತೆ ಶಿವಗಾಮಿ ಇದ್ದಂಗೆ, ನಾನು ಕಟ್ಟಪ್ಪ ಇದ್ದಂಗೆ. ಪಕ್ಕದಲ್ಲಿ ಇಲ್ಲೂ ಇದ್ದೀನಿ ನೋಡಿ, ಅರ್ಥ ಆಯ್ತಾ ನಿಮ್ಗೆ?
Thank you. ಮತ್ತೆ ಮತ್ತೆ ಅದೇನೇ ಹೇಳ್ತಾರೆ, ಬಟ್ ಇವಾಗ ನಿಜ ಅನ್ಸ್ತಾ ಇದೆ ನನಗೆ. ಅಫ್ಕೋರ್ಸ್ ರೇಖಾ ಅವ್ರು ನನಗೆ ತುಂಬಾ ಹಳೆ ಪರಿಚಯ. ನನ್ನ ಮೂವಿ ರೌಡಿ ಅಲಿಯಾದಲ್ಲಿ ನನಗೇನೋ ಜ್ಞಾಪಕ ಇದೆ, ಡಾಕ್ಟರ್ ಆಗಿ ಬಂದ್ರು, ನನ್ಗೇನೋ ಲವ್ ಕಾಯಿಲೆ ಬಂದಿತ್ತು. ಅದನ್ನ ಅವರು ಹರ್ಬ್ಸ್ ಸರಿ ಮಾಡ್ಕೊಂಡಿದ್ರು. So it was really fun working with her. ನನ್ಗೆ ಇನ್ನೂ ಜ್ಞಾಪಕ ಇದೆ, ಹಾಗೆ ಇದ್ದೀರಾ, ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇವತ್ತು ಕೂಡ. ಸೊ I think because ಅವ್ರ ಒಳಗೆ ಅಷ್ಟು ಒಳ್ಳೆತನ ಇದೆ, ಹಾಗೆ ಇದೆ, ಇನ್ನೂ ಜಾಸ್ತಿ ಆಗಿದೆ ಒಳ್ಳೆತನ, ಅದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವಾಗ ಇಂದ ಇವತ್ತುವರೆಗೂ ಹಾಗೆ ಮೇಂಟೈನ್ ಮಾಡ್ಕೊಂಡು ಅಂಡ್ ತುಂಬಾ ಎನರ್ಜಿ ಇದೆ ಅಲ್ವಾ, ಅದು ಮುಖ್ಯ ಅನ್ಸುತ್ತೆ. ಯಾವಾಗ ನನಗೆ ಅನ್ಸುತ್ತೆ age is nothing but energy. ನಮ್ಮ ಎನರ್ಜಿ ಹೇಗಿರುತ್ತೆ, we are as old as our energy. So this is PV Film ಇನ್ಸ್ಟಿಟ್ಯೂಟ್ಗೆ congratulations ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ತರ ಸಂಸ್ಥೆಗಳು ನನಗೆ ತುಂಬಾ ಆಕ್ಚುಲಿ ಇಂಪಾರ್ಟೆಂಟ್ ಅನ್ಸುತ್ತೆ. ಅಂಡ್ ರೇಖಾ ಅವ್ರ ತರ ಒಂದು ಜವಾಬ್ದಾರಿ ತಗೊಂಡು, ರೇಖಾ ಅವ್ರದ್ದು ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ, that is I think ಅದಕ್ಕೆ ಒಂದು ಪ್ರೈಸ್ ಹಾಕಕ್ಕಾಗಲ್ಲ. ನೀವು ಏನೋ ಒಂದು I think you join this institute because ಖಂಡಿತ it's priceless, the kind of experience that she has working in 800 films. So it's undeniable and ಖಂಡಿತ ತುಂಬಾ ಕಲಿಬೋದು ಅವ್ರ ಹತ್ರ. ನಾವು ಯಾವಾಗ ಮೂವೀಸ್ ಮಾಡಿದಾಗ ನಾವು ಕೋ ಆಕ್ಟರ್ಸ್ ಹತ್ರ ಕಲಿತೀವಿ. Because ನಾನು ಫಸ್ಟ್ ಆಫ್ ಆಲ್ ನಾನು ಯಾವಾಗ ಸಿನಿಮಾ ನಟಿ ಆಗ್ಬೇಕಂತ ನನಗೆ ಒಂದು ಆಸೆ ಇರ್ಲಿಲ್ಲ, ಅದು ಬೈ ಚಾನ್ಸ್ ಆಗಿತ್ತು. ನಾನು ಚೆನ್ನಾಗಿ ಓದ್ತಿದ್ದೆ, BCom ಎಲ್ಲ ಕಂಪ್ಲೀಟ್ ಮಾಡಿ ಅಕೌಂಟ್ಸ್ ಅಲ್ಲಿ ಕೆಲಸ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ದೇವ್ರದ್ದು ಬೇರೆ ಪ್ಲಾನ್ಸ್ ಇತ್ತು. ಒಂದೇ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇವಾಗ ಮೂವೀಸ್ ತುಂಬಾ ಚೇಂಜ್ ಆಗಿದೆ, ಬೇರೆ ರೀತಿಗಳು ಲೈಕ್ OTT ಇರೋದ್ರಿಂದ, ಆಮೇಲೆ TV ತುಂಬಾ ದೊಡ್ಡದಾಗಿದೆ. ಸೊ TV serials ಆಗಲಿ, ವೆಬ್ ಸೀರೀಸಸ್ ಆಗಲಿ, ವಿಭಿನ್ನ ರೀತಿಗಳು ಆರ್ಟಿಸ್ಟ್ಸ್ ಬೇಕಾಗತ್ತೆ ಇವತ್ತು. ಕಾಂಟೆಂಟ್ is king ಅಂತ ಇವತ್ತು. ಸೊ ಖಂಡಿತ ಮಕ್ಕಳಿಗೆ ಯಾರ್ಯಾರಿಗೆ ಆಸೆ ಇದೆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ಬೇಕಂತ, I think this is a very good step parents, because ಖಂಡಿತ ಒಂದು ಪ್ರೊಫೆಷನಲ್ ಟ್ರೈನಿಂಗ್ ಆಲ್ವೇಸ್ ಹೆಲ್ಪ್ಸ್. ನಾವು ಆನ್ the job ಕಲ್ತಿದೀವಿ, ಟೆಕ್ನಿಕಲಿ ನಮ್ಗೆ ಅಷ್ಟು ನಾಲೆಜ್ ಇರಲಿಲ್ಲ. ಬಟ್ ನೀವು ಟೆಕ್ನಿಕಲ್ ನಾಲೆಜ್ ನಿಮ್ಗೆ about yourself and also about dialogue delivery ಆಗಲಿ, ಡ್ರೆಸ್ಸಿಂಗ್ ಆಗಲಿ, ಬೇಸಿಕ್ ಕ್ಯಾಮ್ರಾ ಫೇಸಿಂಗ್ ಆಗಲಿ, ಇದೆಲ್ಲ ಹೇಳ್ಕೊಟ್ರೆ you will be much much more ahead than those who are without any training at all. So ನಾವು we learn from my directors, my co stars, and ಅವಾಗ ಅಷ್ಟೊಂದು ಸೋಷಿಯಲ್ ಮೀಡಿಯಾ ಕೂಡ ಇರಲಿಲ್ಲ ನಮಗೆ. ಸೊ ನಿಮಗೆ ತುಂಬಾ this is a different time. So ಖಂಡಿತ ಟು ಸ್ಟೇ ಅಹೆಡ್ ನೀವು ಖಂಡಿತ I think this is a very good step parents. ಯಾರ್ಯಾರನ್ನ ನಿಮ್ಮ ಮಕ್ಕಳನ್ನ ಸೇರಿಸಿದ್ದೀರಾ, ಅದ್ರ ಜೊತೆಲಿ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ದಯವಿಟ್ಟು ಮೇಕ್ ಶೂರ್ that ನಿಮ್ಮ ಮಕ್ಕಳು ಎಜುಕೇಶನ್ ನಲ್ಲಿನ ಫೋಕಸ್ ಮಾಡ್ತಾರೆ ಇದ್ರ ಜೊತೆಲಿ, because that is very important. Make sure that ಇದರಿಂದ ಅವ್ರಿಗೆ ಡಿಸ್ಟ್ರಾಕ್ಷನ್ ಆಗಲ್ಲ. ಇದು ಕೂಡ ಮಾಡ್ಲಿ, ಅದು ಕೂಡ ಮಾಡ್ಲಿ. ಅಂಡ್ ಸ್ಪೋರ್ಟ್ಸ್, ಆಟ ಆಡ್ಲಿ, ಅದು ತುಂಬಾ ಇಂಪಾರ್ಟೆಂಟ್. ಜಾಸ್ತಿ ಇವತ್ತು ಮಕ್ಕಳಿಗೆ ಮೊಬೈಲ್ ಅಲ್ಲಿ ನೀವು ಮೊಬೈಲ್ ಕೊಡ್ಬೇಡಿ, ನನ್ನ ಒಂದು ಇದು, because I think it's mobile ಅಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಆಗ್ತಿದೆ. ಅಂಡ್ I know that ಅವರು ಡಿಜಿಟಲಿ they work, ಅವ್ರು ರಿಸರ್ಚ್ ಮಾಡ್ತಾರೆ for projects. And other than that ದಯವಿಟ್ಟು ಸ್ವಲ್ಪ ಸೋಷಿಯಲ್ ಮೀಡಿಯಾ ಹುಷಾರ್, because ತುಂಬಾ ಜಾಸ್ತಿ ಕಂಟೆಂಟ್ ಇದೆ ಆಚೆ. ಸೊ ಮಕ್ಕಳಿಗೆ ಇರೋದು ಏಜ್ಗೆ ತಕ್ಕಂತ ಇರಲ್ಲ. We are exposing them to too many things. ಮಕ್ಕಳಿಗೆ ಮಕ್ಕಳಾಗಿ ಇದಕ್ಕೆ ಬಿಡಿ ಸ್ವಲ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಜಾಸ್ತಿ ಟೈಮ್ ತಗೊಳಲ್ಲ, ತುಂಬಾ ಜನ ವೇಟ್ ಮಾಡ್ತಿದ್ದಾರೆ, ಮಾತಾಡೋದಿದೆ. ನಂಗೆ ತುಂಬಾ ಖುಷಿ ಆಯ್ತು. ಈ ತರ ಇನ್ಸ್ಟಿಟ್ಯೂಟ್ಸ್ ಪೇರೆಂಟ್ಸ್ ನೀವು ಮಕ್ಕಳ ಜೊತೆ ಇರಿ, ಸಪೋರ್ಟ್ ಮಾಡಿ. ಅಂಡ್ ರೇಖಾ ಅವ್ರಿಗೆ congratulations. I heard that 6 months ಆಗಿದೆ. ನಾನು 1 ಇಯರ್ ಆನಿವರ್ಸರಿಗೆ ಖಂಡಿತ ಬರ್ತೀನಿ.
Institute
ಎಸ್, ಗುರುಪ್ರಸಾದ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಬಂದ ತಕ್ಷಣ ಒಂದು ಒಳ್ಳೆ ಒಂದು ಬ್ಯೂಟಿಫುಲ್ ಎನರ್ಜಿ, ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ಕೊತೀರಾ. And I sure some of you are future super stars. So ತುಂಬಾ ಖುಷಿ ಆಗ್ತಿದೆ. ನಮ್ದು ಕೂಡ ಪ್ರೊಡಕ್ಷನ್ ಇದೆ ಅಂಡ್ ಖಂಡಿತ I'll be in touch with Rekha. ನಿಮ್ದು ಯಾರ್ಯಾರು ಇಲ್ಲಿಂದ ಸ್ಟೂಡೆಂಟ್ಸ್ ಇದೆ, I'll be in touch and good luck to all of you. Thank you.
Rekha ma'am 800 ಸಿನಿಮಾಗಳು ಮಾಡೋದು. ಇತ್ತೀಚೆಗೆ ಹೇಗೆ ಅಂದ್ರೆ ಹುಟ್ಟತಾನೆ ಸ್ಟಾರ್ ಆಗೋಯ್ತಾರೆ, ಇನ್ನು ಸಿನಿಮಾನೇ ಮಾಡೋಲ್ಲ, ಆಗ್ಲೇ ಅಭಿಮಾನಿ ಸಂಘ ಉಟ್ಕೊಂಡ್ಬಿಟ್ಟಿರ್ತಾರೆ. 700-800 ಸಿನಿಮಾ ಮಾಡೋದ್ರ ಜೊತೆಲಿದ್ದಾರೆ, 900 ಸಿನಿಮಾ ಮಾಡೋದಂತ ಇಂಥ ಹಿರಿಯರು ನಮ್ಮ ಜೊತೆಗಿದ್ದಾರೆ. ಅಷ್ಟೆಲ್ಲ ಸಾಧನೆ ಮಾಡಿ ಅಂತ ದೊಡ್ಡ ಸೂಪರ್ ಸ್ಟಾರ್ ಹೆಂಡತಿಯಾಗಿ ಒಂದು ಒಳ್ಳೆ ಕುಟುಂಬದ ಗೃಹಿಣಿ ಆದ್ರು ಮೇಡಮ್ ಇಲ್ಲಿದ್ದಾರೆ. ಇವರೆಲ್ಲರೂ ಇಲ್ಲಿರೋ ಕಾರಣ ಇವರ ಹಂಬಲ್ನೆಸ್, ಇವರು ಜನಗಳ ಜೊತೆ ಬೆರೆಯುವಂತ ರೀತಿ. ಈ ಜನರೇಷನ್ಗೆ ನಮಗೆ ಇವರು ಯಾಕೆ ಇನ್ಸ್ಪಿರೇಷನ್ ಆಗ್ತಾರೆ ಅಂದ್ರೆ ಅಭಿನಯ ಒಂದ್ ಕಾರಣ ಆದ್ರೆ ವ್ಯಕ್ತಿತ್ವದಿಂದ ಪ್ರಿಯಾಂಕಾ ಮ್ಯಾಮ್ ನಮ್ಗೆ ಇಷ್ಟ ಆಗೋದು. ಸೊ ಇಂತಹ ಹಲವು ಕಾರಣಗಳು ರೇಖಾ ಮ್ಯಾಮ್ ನಾನು ಅವ್ರನ್ನ ಕಲೀಲಿಕ್ಕೆ ಇಷ್ಟಪಡ್ತೀನಿ. ನಮ್ಗೆ 800 ಸಿನಿಮಾಗಳು ಮಾಡಿರುವಂತ ನಟಿ, ಅವ್ರಿಗೆ ಡಾಕ್ಟರೇಟ್ ಸಿಕ್ಕಿರೋದು ನಮಗೆ ಹೆಮ್ಮೆ ಇದೆ. ಇನ್ನಷ್ಟು ಮತ್ತಷ್ಟು ಮಗದಷ್ಟು ಕೆಲಸಗಳವರಿಂದಾಗ್ಲಿ ಗುರುವರೇ ನಿಮಗೂ ಕೂಡ ಒಳ್ಳೇದಾಗ್ಲಿ. ಇಂತಹ ಕಾರಣ ಯಾಕೆಂದ್ರೆ ಈಗೆಲ್ಲ ಕಲಾವಿದರು ಹುಟ್ಟತಾನೆ ಸ್ಟಾರ್ ಆಗಿ ಬಂದ್ಬಿಟ್ಟಿರ್ತಾರೆ ಈ ಜನರೇಷನ್, ಅಂದ್ರೆ ಈಗ ನಮ್ಮ ಜನರೇಷನ್, ನಾನು ನನ್ನ ಸೇರ್ಸಿ ಹೇಳ್ತಾರೆ ನಮ್ಮ ಜನರೇಷನ್. ಸೊ ನಿಮಗೆ ಕಲ್ತು ಬರೋದಿದೆಯಲ್ಲ ಸಿನಿಮಾಗೆ ಬಹಳ ಇಂಪಾರ್ಟೆಂಟ್. ಆ ಕೆಲಸ ನೀವು ಕಲಿಸುವಂತ ಪ್ರಕ್ರಿಯೆ ನೀವು ಮಾಡ್ತಾ ಇದ್ದೀರಾ ಅಂಡ್ ಕಲಿಯುವಂತ ವಿಧೇಯ ವಿದ್ಯಾರ್ಥಿಗಳು ನೀವು ಇದ್ದೀರಾ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಕಡೆ ಶುಭಾಶಯಗಳು.
ಹೆಸರಿನಲ್ಲಿ ಇಟ್ಟಿರೋದು PV Pratika V Vaibhavi PV film institute ಅಂತ ಓಪನ್ ಮಾಡಿದ್ದು. ಇದಕ್ಕೆ ನನಗೆ ಬುನಾದಿಯಾಗಿ ಸಪೋರ್ಟ್ ಆಗಿ ಸಹಕಾರವಾಗಿ ನಿಂತವರು ನಮ್ಮ ರೇಖಾದಾಸ್ ಮೇಡಮ್ ಹಾಗೂ ನಮ್ಮ HMT Vijay sir, Sitara madam. ಇವತ್ತು ಇನ್ನೊಬ್ರು ಮುಖ್ಯವಾದ ವ್ಯಕ್ತಿ ಬರಬೇಕಿತ್ತು, ಕೆಲವು ಕಾರಣಾಂತರಗಳಿಂದ ಬರಕ್ಕಾಗ್ಲಿಲ್ಲ. ನನ್ನ ತಮ್ಮ ಶಿವು ಬರಬೇಕಿತ್ತು, ಶಿವು ಗುರು ಅವರು ಬೇರೆ ಬ್ರಾಂಚ್ ಜವಾಬ್ದಾರಿ ಇರೋದ್ರಿಂದ ಇವತ್ತು ಅವ್ರು ಇಲ್ಲಿ ಬರಲಿಲ್ಲ. ಮೇನ್ ಆಗಿ ಈ PV film institute ಹುಟ್ಟಾಕಕ್ಕೆ ಕಾರಣ ನನ್ನ ತಮ್ಮ ಶಿವು ಅವರೇ. ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿತ್ತು. ನನ್ನ ಇಲ್ಲಿ ರಾಜನಾಗಿ ಕುಣಿಸಿ ಅವರು ಸೇವೆ ಮಾಡೋ ಇನ್ನೊಂದು ಇನ್ಸ್ಟಿಟ್ಯೂಟ್ಗಳೇ ಇದ್ದಾರೆ, ಅವ್ರಿಲ್ಲ ಅಂದ್ಬಿಟ್ಟು ಇವತ್ತು ಮರ್ತು ಬಿಟ್ರೆ ತಪ್ಪಾಗುತ್ತೆ. ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರೋದೇನಂತಂದ್ರೆ, ಉಪ್ಪು ತಿಂದ ಮನೆಗೆ ಅನ್ಯಾಯ ಮಾಡಬೇಡ, ಅನ್ನ ಹಾಕ್ತವ್ರ ಮನೆಗೆ ಯಾವತ್ತೂ ದ್ರೋಹ ಬಗೆಬೇಡ ಅಂತ ಹೇಳ್ಕೊಟ್ಟಿದ್ದಾರೆ. ಹಂಗಾಗ್ಲಾಗಿ ಇವತ್ತು ಅವ್ರು ಬರ್ಲಿಲ್ಲ ಅಂದ್ರೂ ನಾನು ಸ್ಮರಿಸ್ಬೇಕಾಗಿ ಬರುತ್ತೆ. ಈ PV film institute ಅಧಿಪತಿ ಮತ್ತೆ ನನ್ನ ಸಪೋರ್ಟ್ ಇರುವಂತ ನನ್ನ ತಮ್ಮ ಎಲ್ಲೇ ಇದ್ರು ಈ ಪ್ರೋಗ್ರಾಮ್ ಬರ್ಬೇಕಾಗಿತ್ತು, ಬರ್ಲಿಲ್ಲ. ಅವ್ರಿಗೆ ಇದು ಸಭೆ ಮುಖಾಂತರ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೊತ್ತು ಎಲ್ಲರೂ ಸಹಕಾರ ಕೊಟ್ಟು ನೀವು ಇಷ್ಟೊತ್ತು ಸಂಭ್ರಮದಿಂದ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಪೇರೆಂಟ್ಸ್ ಅಂಡ್ ಸ್ಟೂಡೆಂಟ್ಗೆ ನಾನು ಧನ್ಯವಾದಗಳು.